ಯಾದಗಿರಿ ನಗರದಲ್ಲಿರ್ತಕ್ಕಂಥ ಗ್ರೀನ್ ಸಿಟಿ ಲೇಔಟ್ನಲ್ಲಿ ಸುಮಾರು ಇಲ್ಲಿ ಇರ್ತಕ್ಕಂಥ ಎಲ್ಲ ಮನೆಗಳಿಗೆ ಕೂಡ ಭೀಮಾ ನದಿಯಿಂದ ಬಂದಂಥ ನೀರುಗಳು ಮನೆಯಲ್ಲೇ ಮನೆಗಳಲ್ಲೇ ಸೇರಿಕೊಂಡಿದ್ದಾವೆ. ಹಾಗಾಗಿ ಮನೆಗಳಲ್ಲಿ ಬಂದಂಥ ನೀರಿಂದ ಹಿರಿಯರು ಮತ್ತು ಮಹಿಳೆಯರು ಹೊರಗಡೆ ಹೋಗಿ ನಾವು ಉಪಜೀವನಕ್ಕೆ ಆಹಾರ ಪದಾರ್ಥಗಳಾಗಲಿ ಏನೇ ತರಬೇಕಾದ್ರೆ ಹೊರಗಡೆ ಹೋಗ್ತಕ್ಕಾಗ್ತಿಲ್ಲ. ಹಾಗೆ ಶಾಲೆಗೆ ಹೋಗ್ತಕ್ಕಂಥ ಮಕ್ಕಳು ಕೂಡ ಶಾಲೆಗೆ ಕಳ್ಸೋಕ್ಕಾಗ್ತಿಲ್ಲ. ನೀರು ದೊಡ್ಡ ಪ್ರಮಾಣದಲ್ಲಿ ಮನೆಗಳಿಗೆ ನುಗ್ಗಿದೆ. ಅದರಿಂದ ಹಾವುಗಳು, ಚೇಳುಗಳು ಮನೆಯಲ್ಲಿ ಬರ್ಲಾಕತ್ತಾವ. ಹಾಗಾಗಿ ಜನರು ಭಯಭೀತರಿಂದ ವಾತಾವರಣ ಸೃಷ್ಟಿಯಾಗಿದೆ. ಅದಕ್ಕಾಗಿ ಸರ್ಕಾರ ಹೊಸ ಲೇಔಟ್ಗಳು ಮಾಡಿದಂಥ ಲೇಔಟ್ಗಳಿಗೆ ರಸ್ತೆಯನ್ನು ಎತ್ತರ ಮಾಡಿ ಡ್ರೈನೇಜ್ ವ್ಯವಸ್ಥೆ ಮಾಡಿಕೊಟ್ರೆ ಮುಂದೆ ಇದೇ ಥರ ಏನೇ ಮುಂದಿನ ದಿನಮಾನಗಳಲ್ಲಿ ಮಳೆ ಜಾಸ್ತಿಯಾಗಿ ಪ್ರವಾಹ ಬಂದರೂ ಕೂಡ ಸಮಸ್ಯೆ ಆಗಲ್ಲ. ಹಂಗಾಗಿ ಮುಂದಿನ ದಿನಮಾನಗಳಲ್ಲಿ ಕೂಡ ಸರ್ಕಾರ ಎಚ್ಚೆತ್ತುಕೊಂಡು ಎಲ್ಲೆಲ್ಲಿ ಹೊಸ ಹೊಸ ಲೇಔಟು ತಗ್ಗು ಪ್ರದೇಶಗಳಿದೆ ಅವನ್ನು ಎತ್ತರಕ್ಕೆ ಮಾಡ್ತಕ್ಕಂಥ ಕೆಲಸ ಇಲ್ಲಿನ ಸರ್ಕಾರಗಳು ಮಾಡ್ಬೇಕಾಗ್ತದೆ. ಹಂಗಾಗಿ ಭಾಳ ಸಮಸ್ಯೆದಲ್ಲಿ ನಾವೆಲ್ಲ ನಿವಾಸಿಗಳು ತೊಂದರೆಯಲ್ಲಿ ಸಿಲುಕಿದ್ದೀವಿ. ಸರ್ಕಾರ ಕೂಡಲೇ ಇದಕ್ಕೆ ಏನಾನ ಪರಿಹಾರ ಮಾಡ್ಬೇಕಂತೇಳಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ.